ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಜ್ಞಾನ ಮತ್ತು ಮುಕ್ತಿ ಪಡೆಯಬೇಕಾದರೆ ಗುರು ಬೇಕು. ವ್ಯಕ್ತಿ ಮುಕ್ತಿ ಪಡೆಯಬೇಕಾದರೆ ಜ್ಞಾನ ಬೇಕು. ಶ್ರೀ ಅಡವಿ ಸಿದ್ದೇಶ್ವರ ದೈವಶಕ್ತಿ ಬಹಳ ದೊಡ್ಡದು ಎಂಬುದಕ್ಕೆ ಈ ದಿನ ಸಾಕ್ಷಿ. ಭಕ್ತರ ಕರೆಗೆ ಭಕ್ತರ ಉದ್ಧಾರಕ್ಕಾಗಿ ಶ್ರೀಮಠಕ್ಕೆ ಆಗಮಿಸಿದ ಶ್ರೀ ಶಿವಾನಂದ ಮಹಾಸ್ವಾಮಿಗಳು. ಹುಕ್ಕೇರಿ ಪಟ್ಟಣದ ಆರಾಧ್ಯ ದೈವ ಶ್ರೀ ಅಡವಿ ಸಿದ್ದೇಶ್ವರ ಮಠಕ್ಕೆ ಶ್ರೀ ಶಿವಾನಂದ ಮಹಾಸ್ವಾಮಿಗಳ ಆಗಮನ, ಭಕ್ತರ ದಂಡೆ ಶ್ರೀಮಠಕ್ಕೆ. 18 ವರ್ಷಗಳ ನಂತರ ಶ್ರೀಮಠಕ್ಕೆ, ಅಡವಿ ಸಿದ್ದೇಶ್ವರ ಮಠಕ್ಕೆ ಇಂದು ಸ್ವಾಮೀಜಿಗಳ ಆಗಮನ ಎಲ್ಲರಲ್ಲೂ ಸಂತಸ, ಹರ್ಷೋದ್ಧಾರ, ಸಂಭ್ರಮ. ಹುಕ್ಕೇರಿ ಪಟ್ಟಣದ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿ ಬೆಳೆದಿರುವ ಶ್ರೀ ಅಡವಿ ಸಿದ್ದೇಶ್ವರ ಕರ್ತು ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿದ ಶ್ರೀ ಶಿವಾನಂದ ಮಹಾಸ್ವಾಮಿಗಳು. ಶ್ರೀ ಶಿವಾನಂದ ಸ್ವಾಮೀಜಿಯವರು ಆಗಮನದಿಂದ ಇಡೀ ಹುಕ್ಕೇರಿ ಪಟ್ಟಣದ ಭಕ್ತರ ಸಂತಸ ಸಂಭ್ರಮ. ಶ್ರೀ ಅಡವಿ ಸಿದ್ದೇಶ್ವರರ ಭಕ್ತರು ಬೇಡಿದ ವರವನ್ನು ನೀಡುವ ಕಾಮಧೇನು ಕಲ್ಪವೃಕ್ಷವಾಗಿದ್ದಾನೆ. ಹುಕ್ಕೇರಿ ಪಟ್ಟಣದ ಭಕ್ತರಲ್ಲಿ ಶಿವಾನಂದ ಮಹಾಸ್ವಾಮಿಗಳ ಸಂಬಂಧ ಅನನ್ಯ. ನಾಡಿನ ಒಳಿತಿಗಾಗಿ ಮತ್ತು ಭಕ್ತರ ಉದ್ಧಾರಕ್ಕಾಗಿ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಶ್ರೀ ಶಿವಾನಂದ ಮಹಾಸ್ವಾಮಿಗಳ ಆಶೀರ್ವಾದ ಪಡೆದರು. ಇದೇ ವೇಳೆ ಶ್ರೀ ಅಡವಿ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ಸ್ಥಳೀಯ ಗಣ್ಯರಿಂದ ಶ್ರೀಮಠಕ್ಕೆ ಆಗಮಿಸಿದ ಶ್ರೀ ಶಿವಾನಂದ ಮಹಾಸ್ವಾಮಿಗಳಿಗೆ ಸತ್ಕರಿಸಿ ಸನ್ಮಾನಿಸಿ ಶ್ರೀಗಳಿಂದ ಆಶೀರ್ವಾದ ಪಡೆಯಲಾಯಿತು. ಈ ಭಾಗದ ಭಕ್ತರಿಗೆ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಗುರುಗಳಾಗಿ ಶ್ರೀಮಠದಲ್ಲಿ ಮತ್ತೆ ಜ್ಞಾನ ದಾಸೋಹ ನೀಡಲೆಂದು ಇಲ್ಲಿಯ ಭಕ್ತರ ಮನಸ್ಸುಗಳ ಆಶೆಯಾಗಿದೆ. ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಭಕ್ತರ ಪಾಲಿನ ನೀತಿಯ ಗುರುಗಳಾಗಿ ನೀತಿಯ ವ್ಯಕ್ತಿತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಗುರುವಿನಲ್ಲಿ ಕರುಣೆ ಇದ್ದರೆ ಮಾತ್ರ ಗುರುವಾಗಲು ಸಾಧ್ಯವಾಗುತ್ತದೆ. ಭಗವಂತನ ಸ್ಮರಣೆ ಅಗತ್ಯವಾಗಿದೆ. ಗುರುವಿನ ಮತ್ತು ಶಿಷ್ಯನ ಸಂಬಂಧ ಅಪಾರವಾದದ್ದು. ಆದ್ದರಿಂದ ಶಿವಾನಂದ ಮಹಾಸ್ವಾಮಿಗಳು ಗುರುವಿನ ಕೃಪಾ ಆಶೀರ್ವಾದ, ಶ್ರೀಮಠ ಸಮಾಜ ಸೇವೆ ಹಾಗೂ ಧಾರ್ಮಿಕ ಕಾರ್ಯಗಳು ನಡೆಯಬೇಕಾದರೆ ಗುರು ಅತ್ಯವಶ್ಯ. ಈ ಸಂದರ್ಭದಲ್ಲಿ ಜಯಗೌಡ ಪಾಟೀಲ್, ಮಲ್ಲಪ್ಪ ಬಿಸಿರೊಟ್ಟಿ, ಬಸವರಾಜ್ ಕುಂಬಾರ್, ದುರ್ದುಂಡಿ ನಾಯಕ್ ಸೇರಿದಂತೆ ಅಡವಿ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ, ಲಿಂಗಾಯತ ಸಮಾಜ ಏಲಿ ಅಡಿಕೆ ಪಂಚರು ಹಾಗೂ ಹುಕ್ಕೇರಿ ಸ್ಥಳೀಯ ಮುಖಂಡರು, ಭಕ್ತಗಣ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri. ಇದೇ ವೇಳೆ ಶ್ರೀಗಳು ಮಾತನಾಡಿ,
ಇದೇನು ಬೇರೆ ಮಠ ಇಲ್ಲ, ಇದು ನಮ್ಮ ಮಠನೇ. ನಾನು ಬರ್ತೀನಿ ಅಂತ ಹೇಳಿ ತಿಳಿದುಕೊಂಡು ಇಷ್ಟೊಂದು ಜನ ಸೇರಿದಿಲ್ಲ. ನಿಮ್ಮೆಲ್ಲರನ್ನ ನೋಡಿ ಒಂದು ಎರಡು ಸಮಯದೊಳಗೆ ಮಾತು ಮೌನ ಆಗ್ತಾವಂತ. ಯಾವಾಗ ಬಹಳಷ್ಟು ದುಃಖ ಆಗ್ತದಲ್ಲ ಆವಾಗ ಮಾತು ಮೌನ ಆಗ್ತಾವಂತ. ಮತ್ತೊಂದ್ಸಲ ಯಾವಾಗ ಬಹಳಷ್ಟು ಸಂತೋಷ ಆಗ್ತದಲ್ಲ ಅವಾಗ ಏನಾಗ್ತದಂತ ಮಾತು ಮೌನ ಆಗ್ತದಂತ. ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಭಕ್ತಿ ಶ್ರದ್ಧೆಯನ್ನು ನೋಡ್ಕೊಂಡು ಇವತ್ತಿನ ದಿನ ನಾನು ಏನು ಮಾತಾಡ್ಬೇಕನ್ನೋದು ನನಗೆ ಗೊತ್ತಾಗಲಾಗ್ಯದ. ಇಂಥ ಭಕ್ತರನ್ನ ಬಿಟ್ಟು ನಾನು ಸುಮಾರು 17-18 ವರ್ಷ ವನವಾಸಕ್ಕೆ ಹೆಂಗ ರಾಮ ಹೋಗಿದಲ್ಲ ಹಂಗ ಹೋಗಿದ್ರೆ ನನಗೊಂದು ಸಲ ಭಾಸ ಆಗ್ತಾ ಇದೆ. ಬಹಳ ಸಲ ಕರೆದಿದ್ರು, ಏನೊಂದು ಋಣಾನ ಬಂದ ಧಾನೆ ಧಾನೆ ವಾಲೋಂಕ ಖಾನೆ ವಾಲೋಂಕ ನಾಮ್ ಲಿಖಾತಂತ ಒಂದೊಂದು ಅನ್ನದ ಅಗಳ ಮೇಲೂ ಕೂಡ ಅವ್ರ ಹೆಸರು ಬರ್ದಿರ್ತದಂತ. ಹುಕ್ಕೇರಿ ಒಳಗೆ ನಂದು ಎಷ್ಟು ದಿನ ಅನ್ನದ ಋಣ ಇತ್ತು, ಇಲ್ಲಿ ಪ್ರಸಾದ ಮಾಡಿದೆ. ರಾಯಚೂರೊಳಗೆ ಎಷ್ಟು ದಿನ ಅಲ್ಲಿ ಕರ್ಕೊಂಡು ಹೋಗಿದ್ರು, ಮತ್ತೆ ನೀವು ಕರೆದಿರಿ, ನಾನು ಏನ್ ಮಾಡೀನಿ, ಇಲ್ಲಿ ಬಂದೀನಿ. ಅಡವಿ ಸಿದ್ದೇಶ್ವರ ನಾವೆಲ್ಲ ಪಾತ್ರಧಾರಿಗಳಷ್ಟೇ, ಸೂತ್ರಧಾರ ಯಾರು ಅಂತ ಕೇಳಿದ್ರೆ ಅಡವಿ ಸಿದ್ದೇಶ. ದೋಷ ಉಳ್ಳವನು ನಾನು, ಭಾಷೆ ಉಳ್ಳವನು ನೀನು, ಮೋಸ ಹೋದೆನು ಭಕ್ತಿ ರಸವ ಬಿಟ್ಟು, ಶೇಷಶಯನ ಶ್ರೀ ಪುರಂದರ ವಿಠಲನೇ ದಾಸರ ಸಂಘ ಇತ್ತು ಸಲೋಯನ್ನ. ಇಂಥ ಒಂದು ಸಂಘ ಮಾಡಬೇಕಾದ್ರೆ ಗುರುಗಳ ಆಶೀರ್ವಾದವನ್ನು ಸಿಗಬೇಕಾದರೂ ಕೂಡ ಎಷ್ಟೋ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಇಂಥ ಒಂದು ಸಂಘ ಗುರುವಿನ ಆಶೀರ್ವಾದ ಸಿಗಲಿಕ್ಕ ಸಾಧ್ಯ ಆಗ್ತದಂತ. ಮೊದಲೆಲ್ಲ ಮಠ ಹೇಗಿತ್ತು, ಈಗೆಲ್ಲ ಬಹಳಷ್ಟು ಮಠ ಬದಲಾವಣೆ ಆಗ್ಯದ. ಇದನ್ನು ನೋಡಿ ನನಗಂತೂ ಬಹಳಷ್ಟು ಸಂತೋಷ ಆಗ್ಯದ. ಹಾಂಡೆ ಹಾಲು ಕುಡದಷ್ಟು ಇವತ್ತಿನ ದಿನ ಸಂತೋಷ ಆಗ್ಯದ. ಇವತ್ತಿನ ದಿನ ಇಲ್ಲಿ ಬರ್ಲಿಕ್ಕೆ ಕಾರಣ ನಮ್ಮ ದುರ್ದುಂಡೆ ನಾಯಕರಂದ್ರೆ ತಪ್ಪಾಗೋದಿಲ್ಲ. ಬಹಳಷ್ಟು ರಿಕ್ವೆಸ್ಟ್ ಮಾಡ್ಕೊಂಡದವ್ರು ಅವರು. ಮೊದಲೇ ದೊಡ್ಡ ಮಗಳ ಮದುವೆಗೆ ಬರ್ಬೇಕ್ರಿ, ಧಾರವಾಡದಾಗ ಇತ್ತದ, ಅವಾಗೇ ಬರ್ಬೇಕಂತ ಬಹಳ ಸಲ ಫೋನ್ ಹಚ್ಚಿ ಹಚ್ಚಿ ಹೇಳಿದ್ರು. ಈ ಸಲ ಆದರೂ ಕೂಡ ಬರ್ಬೇಕಂತ ನಮ್ಮ ಜೈಗೌಡರು ಮೊನ್ನೆ ನಾವು ಬೆಳಗಾವಿಗೆ ಬಂದಿದ್ದೇವೆ, ಎಲ್ಲ ನಮ್ಮ ಕಮಿಟಿಯ ಟ್ರಸ್ಟ್ ಕಮಿಟಿಯವರು, ಜಾತ್ರಾ ಕಮಿಟಿಯವರು. ನಾನು ಬೆಳಗಾವದೊಳಗೆ ಮುಗುಳ್ಕೋಡ ಮಠದಾಗ ಇದ್ದೀನಂತ ಹೇಳಿ ಅಂದಾಗ ಇವ್ರು ಮುಗುಳ್ಕೋಡದ ಮಠದಾಗ ಇದ್ದೀನಿ ಅಂತ ಹೇಳಿ ಇವ್ರು ಎಲ್ಲಿ ನೂರಾರು ಕಿಲೋಮೀಟರ್ ಎಲ್ರಿ ಪಾಪ, ಮುಗುಳ್ಕೋಡೆಯಲ್ಲಿ, ಹುಕ್ಕೇರಿಯಲ್ಲಿ, ಬೆಳಗಾವಿಯಲ್ಲಿ, ಅಲ್ಲಿ ಮುಗುಳ್ಕೋಡಕ್ಕೆ ನಾನು 7 ಗಂಟೆ ಅಷ್ಟೇ, 7 ಗಂಟೆವರೆಗೆ ನಾನು ಮಾತ್ರ ಏನ್ ಮಾಡ್ತೀನಿ ಮಠದಾಗ ಇರ್ತೀನಿ ಅಂದಾಗ ಇವ್ರು ಬೆಳಗ್ಗಿನ 4 ಗಂಟೆಗೆ ಎದ್ದು ಇಲ್ಲಿಂದ 5 ಗಂಟೆಗೆ ಬಿಟ್ಟು ಮುಗುಳ್ಕೋಡ್ಗೆ ಹೋಗಿ ನಮ್ಮ ಅಪ್ಪವ್ರು ಎಲ್ಲಾರ ಅಂತ ಅಲ್ಲಿ ಕೇಳಿದ್ರೆ ಎಲ್ಲಾರ ಅಪ್ಪವ್ರು ಮುಗುಳ್ಕೋಡ ಮಠದಾಗ ಇದ್ದಿಲ್ಲ. ನಾನು ಅಲ್ಲಿ ಹೋಗಿ ಫೋನ್ ಹಚ್ಚಿದ್ರು, ನಾನು ಬೆಳಗಾವದಾಗ ಇದ್ದೆ. ಮತ್ತ ಮುಗುಳ್ಕೋಡದಿಂದ ಬೆಳಗಾವ್ ಅಂಕಲಿ ಮಠಕ್ಕೆ ಬಂದ್ರು, ಅಲ್ಲೇನೋ ಒಂದು ಋಣಾನುಬಂಧ, ಅಲ್ಲಿ ಬಂದು ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ಭಕ್ತಿಯನ್ನ ಸಮರ್ಪಣೆಯನ್ನು ಮಾಡೋದು ನಿಮ್ಗೆ ನೋಡಿ ನಮಗಂತೂ ಬಹಳಷ್ಟು ಸಂತೋಷ ಆಗ್ಯದ. ಯಾಕಂದ್ರೆ ಒಬ್ಬ ಗುರು ಇರದೇ ಹೋದರೂ ಕೂಡ ನೀವೆಲ್ಲರೂ ಕೂಡ ಇದು ನಮ್ಮ ಮಠ ಅಂತ ಹೇಳಿ ತಿಳಿದುಕೊಂಡು ಬಹಳಷ್ಟು ಭಕ್ತಿ ಶ್ರದ್ಧೆಯನ್ನು ಇಟ್ಟುಕೊಂಡು ಎಷ್ಟೊಂದು ಮಠ ಜೀರ್ಣೋದ್ಧಾರವನ್ನು ಮಾಡಿರಲ್ಲ. ಇದನ್ನು ನೋಡಿ ನಮಗೆ ಏನು ಮಾತಾಡಬೇಕು, ಏನು ಹೇಳ್ಬೇಕನ್ನೋದು ಗುರುತಾಗಲಾಗ್ಯದ. ನೀವು ಬಹಳಷ್ಟು ಸೇವೆಯನ್ನು ಮಾಡಿರಿ. ನಿಮ್ಮ ಭಕ್ತಿ ಹೇಗದ ಅಂತ ಕೇಳಿದ್ರೆ, ಭೀಮನ ಭಕ್ತಿ ಉಳ್ತಕ್ಕಂಥ ಭಕ್ತರು ಯಾರಾದರೂ ಇದ್ರೆ ಅಡವಿ ಸಿದ್ದೇಶ್ವರನ ಭಕ್ತರಂದ್ರೆ ತಪ್ಪಾಗೋದಿಲ್ಲ. ನಾನಿಲ್ಲಿ ಪುರಾಣ ಹೇಳ್ತಿದ್ದೆ, 3 ವರ್ಷ ಪುರಾಣ ಹೇಳಿದಾಗ ಮಠ ಸಾಲ್ತಿದ್ದಿಲ್ಲ. ಹಿಂಗೆ ಹೆಂಗೆ ಸೇರಿದ್ರೆ ನೀವೆಲ್ಲ ಇಲ್ಲೆಲ್ಲ ಇಷ್ಟು ತುಂಬಿ ತೆಳಗನು ಕೂಡ ಏನ್ ಮಾಡ್ತಿದ್ರಿ, ಕುಂಡಿರ್ತಾ ಇದ್ರಿ. ಅವಾಗ ಎಷ್ಟು ಭಕ್ತಿ ಶ್ರದ್ಧೆ ನನ್ನ ಮೇಲೆ ಇತ್ತು, ಅಟ್ಟೇ ಭಕ್ತಿ ಶ್ರದ್ಧೆಯನ್ನು ಇವತ್ತಿನ ಕೂಡ ಇಟ್ಟುಕೊಂಡು ನೀವೆಲ್ಲ ಇಲ್ಲೊಂದು ಸೇರಿರಲ್ಲ. ದೀಪಕ್ಕೆ ಕುಡಿ ಬರ್ತದ, ನಿಮ್ಮ ಮನ್ಯಾಗ ದೀಪ ಹಚ್ತಿರಲ್ಲ, ದೀಪಕ್ಕೆ ಕುಡಿ ಬರ್ತದ. ಆ ಕುಡಿ ಬಂದಂಗ ಏನೋ ಒಂದು ನಮಗ ನಿಮಗ ಒಂದು ಏನೋ ಒಂದು ಸಮಯ ಬಂದಿತ್ತು. ಇವತ್ತಿನ ದಿನ ಆ ದೀಪದ ಕುಡಿ ತೆಗೆದಾಗ ದೀಪ ಹೆಂಗ ಪ್ರಜ್ವಲಿಸ್ತದಲ್ಲ, ಇವತ್ತಿನ ದಿನ ಎಲ್ಲರೂ ಕೂಡಿಕೊಂಡು ನಾವೆಲ್ಲರೂ ಕೂಡಿಕೊಂಡು ಆ ದೀಪಕ್ಕೆ ಬಂದಿರತಕ್ಕಂಥ ಕುಡಿಯನ್ನ ತೆಗ್ದೀವಿ, ಮತ್ತೆ ದೀಪ ಏನಾಗಿ ಪ್ರಜ್ವಲಿಸಲಿ ಅಂತಕ್ಕಂಥ ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.